Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾತೃಭಾಷೆಯಲ್ಲಿ ಮಾತ್ರ ಬರೋದು. ಕೆಲವರಾಗಿ ಹೇಳ್ತಾರೆ, ಕನಸುಗಳು ನಮಗೆ ಇಂಗ್ಲಿಷ್ ಅಲ್ಲಿ ಬೀಳೋದಿಲ್ಲ, ಕನ್ನಡದಲ್ಲೇ ಬೀಳೋದು ಅಂತ. ಹಾಗಾಗಿ ಒಂದು ಮಗುವಿನ ಒಂದು ವಿಕಾಸ ಅಂತ ಏನ್ ಹೇಳ್ತೀವಲ್ಲ, ಆ ವಿಕಾಸ ಬರ್ಬೇಕಾದ್ರೆ ಅದು ಮಾತೃಭಾಷೆಯಿಂದ ಮಾತ್ರ ಸಾಧ್ಯ ಅಂತ ಈಗಾಗಲೇ ಹಲವಾರು ಎಜುಕೇಶನಿಸ್ಟ್ ಅಂತ ಏನ್ ಹೇಳ್ತೀವಲ್ಲ, ಶಿಕ್ಷಣ ತಜ್ಞರು ಈಗಾಗಲೇ ಪ್ರತಿಪಾದಿಸಿದ್ದಾರೆ. ಹಿಂದಿಕ್ಕೆ ಇಂಗ್ಲಿಷ್ ಮುಂದೆ ಬರ್ತಕ್ಕಂಥ ಒಂದು ಅಪಾಯದ ಸಂದರ್ಭ ಬಂದು ಒದಗಿದೆ ಅಂತ ಅನ್ನೋದು ಕೂಡ ನಿಜ. ಹಾಗಂತ ಹೇಳಿ ಕೆಲವರ ವಾದ ಇರುವುದು ರಾಷ್ಟ್ರೀಯತೆ ಅಂದಾಗ, ರಾಷ್ಟ್ರೀಯತೆ ಅಂದಾಗ ನಮಗೆ ರಾಷ್ಟ್ರಭಾಷೆ ಅನ್ನೋದು ಹಿಂದಿ ಹೇಗೆ ಅಂತ ಒಂದು ಪ್ರಶ್ನೆ ಬರಬಹುದು. ಯಾರಿಗೆ ಹಿಂದಿ ಮಾತೃಭಾಷೆ ಇದೆಯಲ್ಲ ಅವರು ಹಿಂದಿಯನ್ನು ಕಲಿತುಕೊಟ್ಟು ಮತ್ತೊಂದು ಭಾಷೆಯನ್ನು ಕಲಿತಕ್ಕಂಥ ಸಂದರ್ಭದಲ್ಲಿ ಇಂಗ್ಲಿಷ್ ಉಪಕಾರಿ ಅನ್ನೋದು ಕೂಡ ಸತ್ಯ. ನಮ್ಮದು ಎಷ್ಟೇ ಆಗಲಿ ಒಂದು ಫೆಡರಲ್ ಸ್ಟ್ರಕ್ಚರ್ ಅಂತ ಏನ್ ಹೇಳ್ತೀವಲ್ಲ, ಆಯಾ ಒಂದು ರಾಜ್ಯಗಳಿಗೆ ಅನುಕೂಲವಾಗ್ತಕ್ಕಂಥ ಮಾತೃಭಾಷೆ ಜೊತೆಯಲ್ಲಿ ಇಂಗ್ಲಿಷ್ ಅನ್ನೋದು ಇದ್ದಾಗ ಅದು ಸಹಾಯಕಾರಿ. ಮತ್ತೊಂದು ಭಾಷೆ ಹಿಂದಿ ಇರ್ಬೋದು ಅಥವಾ ಮತ್ತೊಂದು ಇರ್ಬೋದು, ಕಲಿಬಾರ್ದು ಅಂತ ಇಲ್ಲ. ಆದ್ರೆ ಚಿಕ್ಕ ಮಗುವಿದ್ದಾಗ ಅದರ ಮೇಲೆ ಹೇರ್ತಕ್ಕಂಥದ್ದು ಒಳಿತಲ್ಲ ಅನ್ನೋದು ಶಿಕ್ಷಣ ತಜ್ಞರ ಅಭಿಪ್ರಾಯ. ಇನ್ನು ಕೊನೆಯದಾಗಿ ಹೇಳ್ಬೇಕಂತಾದ್ರೆ ಒಂದು ವಿಚಾರ ಈಗಾಗಲೇ ಹೇಳಿದಂಗೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ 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 Ballari ಯಲ್ಲಿ ಆಗ್ತಕ್ಕಂಥದ್ದು ಹೆಮ್ಮೆಯ ವಿಷಯ.
ಜನಮುಖಿಯಾಗಿ ನಡೀತಾ ಇರೋದ್ರಿಂದ ಅನೇಕ ಅಕಾಡೆಮಿಗಳು, ಪ್ರಾಧಿಕಾರಗಳು ಕನ್ನಡ ಸಾಹಿತ್ಯ ಪರಿಷತ್ತುಗಳಿಗೆ, Ballari ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತುಗಳಿಗೆ ಮುಖ ಮಾಡ್ತಾ ಇದ್ದಾರೆ. ಈಗ ಜನಪದ ಅಕಾಡೆಮಿಯವರು ಕೂಡ ನನ್ನನ್ನು ಸಂಪರ್ಕ ಮಾಡಿದ್ದಾರೆ ಸರ್. ಆಮೇಲೆ ಬಯಲಾಟ ಅಕಾಡೆಮಿಯವರು ಮೊನ್ನೆ ಸಕ್ಸಸ್ ಮಾಡಿಕೊಟ್ಟಿವಿ ಕಾರ್ಯಕ್ರಮ. ಅದೇ ರೀತಿಯಾಗಿ ಕುವೆಂಪು ಭಾಷಾ ಭಾರತಿಯವರು ಒಂದು ದಿನದ ಕಾರ್ಯಾಗಾರವನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾರೆ Ballari ಯಲ್ಲಿ. ಆಮೇಲೆ ಕಾಲೇಜು ಕಾಲೇಜು ವಿದ್ಯಾರ್ಥಿಗಳು ನಾಲ್ಕೈದು, ಅದಕ್ಕೆ ತಾವು ಒಂದಿಷ್ಟು ಕುವೆಂಪು ಭಾವ ಭಾಷಾ ಭಾರತಿಗೆ ಒಂದು ಮಾಡಿದರೆ ಎರಡು ದಿನದ ಕಾರ್ಯಕ್ರಮ, ಯಾಕಂದ್ರೆ ನಮಗೆಲ್ಲ ಹಾಸ್ಟೆಲ್ ಫೆಸಿಲಿಟೀಸ್ ಇದಾವೆ. ಆಮೇಲೆ ಗೆಸ್ಟ್ಗಳ ಬಂದವರಿಗೆ ಸ್ವಲ್ಪ ಉಳಿಯೋದಕ್ಕೆ ಮಾಡೋದಕ್ಕೆ ವಿಶೇಷವಾಗಿ ತಾವು ಏನಾದರೂ ಆರ್ಥಿಕ ನೆರವನ್ನು ನೀಡಿದರೆ, ನಮ್ಗೇನು ಕೈಯಾಗಿ ದುಡ್ಡು ಕೊಡಬೇಡಿ, ನೀವೇ ಅಲ್ಲಿ ಇದನ್ನ ಮಾಡಿ. ಅದು ಒಂದು ವಿಶೇಷವಾಗಿರ್ತಕ್ಕಂಥ ಕುವೆಂಪು ಅವರ ಒಂದು ಕಾರ್ಯಕ್ರಮ Ballari ಯಲ್ಲಿ ಆಗತ್ತೆ ಅಂತಕ್ಕಂಥ ಒಂದು ಅನಿಸಿಕೆ ನಂದು. ಅದಕ್ಕೆ ಅದನ್ನ ಅವರು ಉಪನ್ಯಾಸಕರನ್ನ ಏನು ಕರೆಸ್ತಾರೆ, ರಿಸೋರ್ಸ್ ಪರ್ಸನ್ಸ್ನ, ಅವರೆಲ್ಲ ಸಂಭಾವನೆ ಅವರೇ ಕೊಟ್ಟಿದ್ದಾರೆ ಸರ್.
ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ನಾನೇನಾದರೂ ಭಾರತದ ಸರ್ವಾಧಿಕಾರಿಯಾದರೆ ನಾನೇನಾದರೂ ಭಾರತದ ಸರ್ವಾಧಿಕಾರಿಯಾದರೆ ನಾನು ಆಯಾ ಮಕ್ಕಳ ಮಾತೃಭಾಷೆಯಲ್ಲಿಯೇ ಶಿಕ್ಷಣವನ್ನು ನೀಡುವಂತೆ ಆದೇಶಿಸುತ್ತಿದ್ದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನೋಡಿ, ಮಹಾತ್ಮ ಗಾಂಧೀಜಿಯವರ ಕನಸು ಕೂಡ ಅದೇ ಆಗಿದೆ. ಮಹಾತ್ಮ ಗಾಂಧೀಜಿಯವರು ಕೇವಲ ಸ್ವತಂತ್ರ ಹೋರಾಟಗಾರರಲ್ಲ, ತತ್ವಜ್ಞಾನಿಗಳಲ್ಲ, ಶಿಕ್ಷಣ ತಜ್ಞರು ಅಂತ ಕೂಡ ನಾವು ನೋಡ್ತೀವಿ. ಹಾಗಾಗಿ ಅವರೊಂದು ಪದಗಳನ್ನು ಬಳಸ್ತಾರೆ ಇಲ್ಲಿ, ನಮ್ಮ ಭಾರತ ಸರ್ವ ಸ್ವತಂತ್ರ ಸ್ವತಂತ್ರ ರಾಜ್ಯ ಪ್ರಜಾಪ್ರಭುತ್ವ ರಾಜ್ಯ, ಇಲ್ಲಿ ಸರ್ವಾಧಿಕಾರಿ ಆಡಳಿತ ನಡೆಯುವುದಿಲ್ಲ. ಹಾಗಾಗಿ ನಾನೇನಾದರೂ ಸರ್ವಾಧಿಕಾರಿ ಆದ್ರೆ ಆಯಾ ಮಗುವಿನ ಮಾತೃಭಾಷೆಯಲ್ಲಿ ಕಡ್ಡಾಯವಾಗಿ ಶಿಕ್ಷಣ ನೀಡಬೇಕು ಅಂತ ಬಿಟ್ಟು ಇವತ್ತೇ ಆದೇಶವನ್ನು ಹೊರಡಿಸಿದ್ದೆ ಅಂತ ಬಿಟ್ಟು ಅವತ್ತೇನೆ ಹೇಳಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.